Hi, welcome back to my channel Madhura Mallik. Please subscribe, share, comment with my channel. Please support ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತು ನಾನು carrot halwa ಮಾಡೋಣ ಅಂತ ಹೇಳಿ carrot halwa ಮಾಡ್ತಾಯಿದ್ದೀನಿ. Carrot halwa ಮಾಡೋದಕ್ಕೆ ಏನೇನು ಬೇಕು? ಮೊದಲನೇದಾಗಿ ಕ್ಯಾರೆಟ್, ಶುಗರ್, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಅಷ್ಟೇ ನಾನು ತೊಗೊಂಡಿರೋದು. ಹಾಲು ಸಹ ಹಾಕ್ತಾರೆ, ಬಟ್ ನನಗೆ ಹಾಲು ಹಾಕೋದು ಅಷ್ಟು ಇಷ್ಟ ಆಗಲ್ಲ. ಮೊದಲನೇದಾಗಿ ಪ್ಯಾನ್ ಇಟ್ಕೊತಾ ಇದ್ದೀನಿ. ಪ್ಯಾನ್ಗೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ, ಅಂದರೆ ಕ್ಯಾರೆಟಲ್ಲಿರುವಂಥ ಹಸಿ ವಾಸನೆ ಎಲ್ಲ, ಕ್ಯಾರೆಟ್ನ ತುಪ್ಪದಲ್ಲಿ ಹುರಿತಾ ಇರೋದ್ರಿಂದ ಅದ್ರ ಫ್ಲೇವರ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇದನ್ನು ಇಷ್ಟಪಟ್ಟು ಸಹ ತಿಂತಾರೆ. ನಾವು ಮಾಮೂಲಿ ಕ್ಯಾರೆಟ್ನ ಕೊಟ್ಟರೆ ಮಕ್ಕಳು ತಿನ್ನೋದು ಅಷ್ಟರಲ್ಲೇ ಬಿಡಿ. ಈ ಥರ ಅವ್ರಿಗೆ ಇಷ್ಟ ಆಗೋ ಥರ sweet ಮಾಡಿಕೊಟ್ರೆ ನಿಜ ತುಂಬ ಇಷ್ಟಪಟ್ಟು ತಿಂತಾರೆ. ತುಪ್ಪದಲ್ಲಿ ಕ್ಯಾರೆಟ್ನ ಹುರಿಯೋದ್ರಿಂದ ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ನಿಧಾನಕ್ಕೆ ಫ್ಲೇಮ್ನ ಸಣ್ಣ ಉರಿಲಿ ಇಟ್ಕೊಂಡು ಕ್ಯಾರೆಟ್ನ ನಿಧಾನಕ್ಕೆ ಹುರ್ಕೊಳ್ಳಿ. ನನ್ನ ಮಗಳು ಮಲಗಿದ್ದಾಗ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಆ್ಯಕ್ಚುಲಿ ಎದ್ದಿದ್ರೆ ಅಮ್ಮ ಅಮ್ಮ ಅಂತ ಇರ್ತಾಳೆ, ರೆಕಾರ್ಡ್ ಆಗುತ್ತೆ ಅಂತ ಹೇಳಿ ನಾನು ವೀಡಿಯೋ ಮಾಡಿ ಆಮೇಲೆ ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡೋದು. ನಿಧಾನಕ್ಕೆ ಕ್ಯಾರೆಟ್ನ ಹುರ್ಕೊಳ್ಳಿ. ಆ್ಯಕ್ಚುಲಿ carrot halwa ತುಂಬ ಒಳ್ಳೆಯದು. ನಮಗೆ ಎಷ್ಟು ಬೇಕೋ ಅಷ್ಟು sweet ಹಾಕ್ಕೊಂಡ್ರೆ ಉತ್ತಮ. ಯಾಕೆಂದರೆ ಕ್ಯಾರೆಟಲ್ಲೂ sweet ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಕ್ಯಾರೆಟ್ಗೆ ಒಂದು ಕಪ್ ಅಷ್ಟೇ ಸಕ್ಕರೆ ತೊಗೊಂಡಿರೋದು. ನೋಡ್ತಿದ್ದೀರಲ್ಲ, ಇದು ಒಂದು ಕಪ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದೇ sweet ಆಗಿಬಿಡುತ್ತೆ ಅಂತ ಅನಿಸುತ್ತೆ ಒಂದೊಂದು ಸಲ. ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ನಿಧಾನಕ್ಕೆ ಕೈ ಆಡ್ಕೊಳ್ಳಿ. ಕ್ಯಾರೆಟಲ್ಲೂ sweet ಇರುತ್ತೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಶುಗರ್ ತೊಗೊಂಡ್ರೆ ಸಾಕು. ಆ್ಯಕ್ಚುಲಿ ಸ್ವಲ್ಪ ಲೈಟಾಗಿ ಶುಗರ್ ಇದ್ರೇ ಆ್ಯಕ್ಚುಲಿ ಚೆಂದ. ತುಂಬ sweet ಆಗೋದ್ರೆ ಚೆನ್ನಾಗೂ ಇರಲ್ಲ ಫ್ರೆಂಡ್ಸ್. ಸೊ ಲೈಟಾಗಿ ಇಷ್ಟ ಆಗುತ್ತೆ. ನೀಟಾಗಿ ಈಗ ಶುಗರು ನೀರು ಬಿಡ್ತಾ ಹೋಗುತ್ತೆ. ಆ ನೀರೆಲ್ಲ ಆ್ಯಕ್ಚುಲಿ ಪಾಕ ಥರ ಅದರಲ್ಲೇ ಕ್ಯಾರೆಟ್ ಬೆಂದಾಗ ಅದು ಇನ್ನೂ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಥರ ಬಿಡ್ತಾ ಇದೆ. ಸೊ ಶುಗರ್ ಕರಗಿದ ಮೇಲೆ ಅದು ಆ್ಯಕ್ಚುಲಿ ಈ ಥರ ಆಗ್ತಾ ಇರುತ್ತೆ. ಈ ಪಾಕದಲ್ಲಿ ಕ್ಯಾರೆಟ್ ತುಂಬ ನೀಟಾಗಿ ಬೇಯುತ್ತೆ. ಬೆಂದ್ರೇ ಅದು ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಟೇಸ್ಟು ಡಬಲ್ ಫ್ಲೇವರ್ ಥರ ಅನಿಸುತ್ತೆ ಆ್ಯಕ್ಚುಲಿ ತುಪ್ಪ ಎಲ್ಲ ಹಾಕಿರೋದ್ರಿಂದ. ಕೆಲವ್ರು ಹಾಲು ಹಾಕೋತಾರೆ ಆ್ಯಕ್ಚುಲಿ, ಹಾಲಲ್ಲಿ ಬೇಯಿಸಿ ಆಮೇಲೆ ಶುಗರ್ ಹಾಕ್ತಾರೆ. ಬಟ್ ನನಗೆ ಹಾಲು ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಹಾಲು ಹಾಕ್ಕೊಂಡಿಲ್ಲ. ನೋಡ್ತಾ ಇದ್ದೀರಲ್ಲ, ಈ ಥರ ಬೇಯುತ್ತೆ. ಸೊ ಚೆನ್ನಾಗಿ ಇನ್ನೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ತುಂಬ ಚೆನ್ನಾಗಾಗುತ್ತೆ ಆ್ಯಕ್ಚುಲಿ carrot halwa. ದೇವ್ರ ನೈವೇದ್ಯಕ್ಕಾಗಿರ್ಬೋದು, ಮನೇಲಿ ಯಾರಾದ್ರು ನೆಂಟರು ಬಂದಾಗ ಆಗಿರ್ಬೋದು, ಈ ಥರ carrot halwa ಮಾಡ್ಕೊಳ್ಳೋದ್ರಿಂದ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ತುಪ್ಪ ಹಾಕಿದಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ಆ್ಯಕ್ಚುಲಿ ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಾ ಇರೋದು ಮಾಮೂಲಿ ಹಸು ತುಪ್ಪ. ನಾನು ನಂದಿನಿ ತುಪ್ಪ ಎಲ್ಲ ಯೂಸ್ ಮಾಡಲ್ಲ. ನನ್ನ ಮಗಳಿಗೆ ನಂದಿನಿ ತುಪ್ಪ ಎಲ್ಲ ಆಗಲ್ಲ. ಸೊ ಅದಕ್ಕೋಸ್ಕರ ಹಸು ತುಪ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಬೆಣ್ಣೆ ತಂದು ಕರಗಿಸಿ ಅದನ್ನೇ ಯೂಸ್ ಮಾಡೋದು ಫ್ರೆಂಡ್ಸ್ ನಾನು ಆ್ಯಕ್ಚುಲಿ. ಸೊ ನೀಟಾಗಿ ಕೈ ಆಡ್ಕೊತಾ ಇದ್ದೀನಿ.
ಒಂದು ಸ್ಪೂನ್ ತುಪ್ಪಕ್ಕೆ ಒಂದು ಸ್ವಲ್ಪ ದ್ರಾಕ್ಷಿ, ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡಿ ಈ ಕ್ಯಾರೆಟ್ ಹಲ್ವಾಗೆ ಹಾಕಿದ್ರೆ carrot halwa ready friends. Thanks for watching.